Click on Zombie Apocalypse.
Hello friends, welcome to my YouTube channel. Video ಇಷ್ಟ ಆಗಿದ್ದರೆ ಲೈಕ್ ಮತ್ತು ಶೇರ್ ಮಾಡಿ. ಪೂರ್ತಿಯಾಗಿ ವಿಡಿಯೋ ನೋಡಿ. ಮೊದಲಿಗೆ ಪ್ರಿವ್ಯೂ ವಿಡಿಯೋ ನೋಡಿ.
ಮದರಂಗಿಯಲ್ಲಿ ಬಾಸಿಂಗದಲ್ಲಿ ಕನಸಿನ ಮುತ್ತು.
ಕುಣಿಯೋಣ ಎಲ್ಲ ಸೇರಿ ನಲಿಯೋಣ ಶುಭ ಈ ದಿನ ಪ್ರೀತಿಯೆಂದರೆ ಅರಿತೆನು ಏನು ಎಂದು ಸವಿನುಡಿಯಲೇ ಸವಿಗನ್ನಸಲಿ ಒಲವಿನಾಯಿ ಮಾರ್ಗೆ ಕರ.
Hello hi friends, welcome to my YouTube channel. ನೋಡ್ಕೋಬೋದು ಟ್ರೆಂಡಿಂಗ್ Wedding Anniversary ಆಮೇಲೆ ಟ್ರೆಂಡಿಂಗ್ Wedding invitation total ಎರಡು ಪ್ರಾಜೆಕ್ಟ್ ಇರುತ್ತೆ. ಪೂರ್ತಿಯಾಗಿ ವಿಡಿಯೋ ನೋಡಿ. Hello friends, welcome to my YouTube channel. ಮೊದಲಿಗೆ ನೋಡ್ಕೋಬೋದು trending wedding anniversary and wedding invitation total 2 project ಇರುತ್ತೆ. ಪೂರ್ತಿಯಾಗಿ ವಿಡಿಯೋ ನೋಡಿ. ವಿಡಿಯೋ ಮೇಲೆ ಒಂದು ಪಾಸ್ವರ್ಡ್ ಕೊಟ್ಟಿರ್ತಾನೆ, 3 ಸ್ಟೆಪ್ಪು. ಆ ಒಂದು ಪಾಸ್ವರ್ಡನ್ನು ವಾಟ್ಸಪ್ ನಂಬರಿಗೆ ಕಳಿಸಿದರೆ ಈ ಒಂದು ಎರಡು ಪ್ರಾಜೆಕ್ಟನ್ನು ನಿಮಗೆ ಸೆಂಡ್ ಮಾಡುತ್ತಾನೆ. ಮೊದಲಿಗೆ Wedding invitation ಇದೆಯಲ್ಲ, ಅದನ್ನು ಯಾವ ರೀತಿ ಎಡಿಟ್ ಮಾಡಬೇಕಂತ ಹೇಳ್ಕೊಡ್ತೇನೆ, ಬನ್ನಿ. ಮೊದಲಿಗೆ ಪ್ರಾಜೆಕ್ಟ್ ಮೇಲೆ ಕ್ಲಿಕ್ ಮಾಡಿ, ಗ್ರೂಪ್ 1 ಇದೆಯಲ್ಲ ಕ್ಲಿಕ್ ಮಾಡಿ, ನಂತರ ಎಡಿಟ್ ಅಂತ ಬರುತ್ತೆ. ಇಲ್ಲಿ ನೀವು ಮದುವೆ ಆಹ್ವಾನ ಪತ್ರಿಕೆ, ನಂತರ ಗ್ರೂಪ್ 2 1 ಐತಲ್ಲ, ಅಲ್ಲಿ ನಿಮ್ಮ ಮದುವೆ ನಡೆಯುವ ಸ್ಥಳ ಇದೆಯಲ್ಲ ಆ ಟೆಸ್ಟನ್ನು ಕೂಡ ಇಲ್ಲಿ ಎಡಿಟ್ ಮಾಡಬೇಕು. ನಂತರ ಬ್ಯಾಕ್ ಮಾಡಿ, ನಂತರ ಗ್ರೂಪ್ 3 ಇದೆಯಲ್ಲ, ಇದು ಒಂದು ವೆಡ್ಡಿಂಗ್ ಮದುವೆ ಆಗುವ ಒಂದು ಹೆಸರು ಕೂಡ ನೀವು ಬರ್ಕೋಬೇಕು. ವಧುವಿನ ಹೆಸರು ಅಥವಾ ವರನ ಹೆಸರು ಕೂಡ ನೀವು ಟೈಪ್ ಮಾಡಿ ಇಲ್ಲಿ ಬರೀಬೇಕು. ನಂತರ ಬ್ಯಾಕ್ ಬನ್ನಿ, ಇನ್ನೊಂದು ಗ್ರೂಪ್ 1 ಇದೆಯಲ್ಲ, ಅಲ್ಲಿ ವಿವಾಹ ಮುಹೂರ್ತ ಅಂದರೆ ನಿಮ್ಮ ಮದುವೆ ನಡೆಯುವ ಸ್ಥಳ ದಿನಾಂಕ ನೋಡಿ ಯಾವುದಿದೆ ನೋಡಿ, ಆ ದಿನಾಂಕ ಕೂಡ ಇಲ್ಲಿ ಬರೀಬೇಕು. ಮೊದಲಿಗೆ ಇಲ್ಲಿ ಟೆಕ್ಸ್ಟ್ ಕ್ಲಿಕ್ ಮಾಡಿ, ನಂತರ ಎಡಿಟ್ ಅಂತ ಬರುತ್ತೆ. ನಂತರ ದಿನಾಂಕ ನೋಡಿ ಯಾವುದು ಇದೆ ನೋಡಿ, ಮದುವೆ ದಿನಾಂಕ, ಆ ಒಂದು ದಿನಾಂಕ ಕೂಡ ಇಲ್ಲಿ ಟೆಕ್ಸ್ಟನ್ನು ಕೂಡ ಬರೀಬೇಕು. ನಂತರ ಬ್ಯಾಕ್ ಬನ್ನಿ. ನಂತರ ಇಲ್ಲಿ ನೀವು ನಿಮ್ಮ ಯಾವ ಅಡ್ರೆಸ್ ಇದೆ ನೋಡಿ, ಆ ಅಡ್ರೆಸ್ ಕೂಡ ಇಲ್ಲಿ ಟೈಪ್ ಮಾಡಿ ಬರೀಬೇಕು. ಫೋಟೋ ಕೂಡ ಚೇಂಜ್ ಮಾಡ್ಕೋಬೇಕು. ಫೋಟೋ ಕೂಡ ಅಂದರೆ ಗ್ರೂಪ್ 4 ಇದೆಯಲ್ಲ, ಲಾಸ್ಟಿಗೆ ಬಂದು ನಂತರ ಗ್ರೂಪ್ 2 ಕ್ಲಿಕ್ ಮಾಡಿ, ನಂತರ ಎಡಿಟ್ ಅಂತ ಬರುತ್ತೆ. ಇಲ್ಲಿ ಫೋಟೋ ಕೂಡ ನೀವು ಚೇಂಜ್ ಮಾಡ್ಕೋಬೋದು. ಒಂದು ಗ್ರೂಪಿಗೆ 2 ಫೋಟೋ ಕೂಡ ಆ್ಯಡ್ ಮಾಡಬೇಕು. ನಂತರ ಕೆಳಗಡೆ ಬನ್ನಿ, ಗ್ರೂಪ್ 2 ಇದೆಯಲ್ಲ, ನಂತರ ಇಲ್ಲಿ 2 ಫೋಟೋ, ಗ್ರೂಪ್ 2 2 ಫೋಟೋ, ಗ್ರೂಪ್ 2 2 ಫೋಟೋ, ಆನಂತರ ಗ್ರೂಪ್ 2 2 ಫೋಟೋ. ಟೋಟಲಾಗಿ ಪ್ಲಸ್ ಕ್ಲಿಕ್ ಮಾಡಿ ಸೆಲೆಕ್ಟ್ ಆಲ್ ಲೇಯರ್. ಟೋಟಲು 5 ಲೇಯರು 10 ಫೋಟೋ ಕೂಡ ಇದಕ್ಕೆ ಆ್ಯಡ್ ಮಾಡಬೇಕು. ಟೋಟಲಾಗಿ 10 ಗ್ರೂಪ್ ಇದೆ, ಅದಕ್ಕೆ 10 ಫೋಟೋ ಎಡಿಟ್ ಮಾಡಬೇಕು. ನಂತರ ಬ್ಯಾಕ್ ಬನ್ನಿ. ಈ ರೀತಿ ಇರುತ್ತೆ ಫುಲ್ ಪ್ರಾಜೆಕ್ಟು. ಇದು ಓನ್ಲಿ ಇಮೇಜ್ ಇರುತ್ತೆ, ನೋಡ್ಕೋಬೋದು. ಈ ರೀತಿ ಒಂದು ಇಮೇಜ್ ಹಾಕಿರ್ತೀನಿ, ಈ ಇಮೇಜು. ನಂತರ ಬ್ಯಾಕ್ ಬನ್ನಿ. ಈ ಒಂದು Wedding Anniversary ಕೂಡ ಇದೆ. ವೇಟ್ ಮಾಡಿ, ಸ್ವಲ್ಪ ಸ್ಟ್ರಕ್ ಆಗುತ್ತೆ. ನಂತರ ಪ್ರಾಜೆಕ್ಟ್ ಕ್ಲಿಕ್ ಮಾಡಿ, ನಂತರ Wedding invitation ಇದೆಯಲ್ಲ ಓಪನ್ ಮಾಡಿ. ನಂತರ ಆ ಒಂದು ಇಮೇಜನ್ನು ಕೂಡ ಕೆಳಗಡೆ ಸ್ವೈಪ್ ಮಾಡಿ ಈ ರೀತಿ. ನಂತರ ನಿಮಗೆ ಫುಲ್ ಪ್ರಾಜೆಕ್ಟು ಕೂಡ ಇದೆ. ಇದಕ್ಕೆ ಸಾಂಗ್ ಇರಲ್ಲ, ನೀವೇ ಸಾಂಗ್ ಕೂಡ ಹಾಕಿ ಎಡಿಟ್ ಮಾಡ್ಕೊಳ್ಳಿ. ಇಲ್ಲಿ ಮೇಲ್ಗಡೆ ಬರುತ್ತೆ ಪ್ರಾಜೆಕ್ಟು ಪ್ಯಾಕೇಜು, ನೋಡ್ಕೋಬೋದು. 27.5K ಇದೆ. ಇದು ನಿಮಗೆ ಇಂಪೋರ್ಟ್ ಆಗುತ್ತೆ. ವಿಡಿಯೋ ಕೂಡ ನೀವು HDಯಲ್ಲಿ ಸೇವ್ ಮಾಡ್ಕೋಬೋದು. ಇದೇ ರೀತಿ 30 ಸೆಕೆಂಡ್ ಇರುತ್ತೆ. ನಂತರ Wedding Anniversary ಇದೆಯಲ್ಲ, ಅದು ಓಪನ್ ಮಾಡಿ ಅದನ್ನು ಯಾವ ರೀತಿ ಎಡಿಟ್ ಮಾಡಬೇಕಂತ ಹೇಳ್ಕೊಡ್ತೀನಿ. ಫಸ್ಟಿಗೆ ನೋಡ್ಕೋಬೋದು, ಈ ರೀತಿ ಒಂದು ಫುಲ್ ಪ್ರಾಜೆಕ್ಟು ಇರುತ್ತೆ. ಇಲ್ಲಿ ಬಾಯ್ ಆ್ಯಂಡ್ ಗರ್ಲ್ ಇದೆಯಲ್ಲ, ಅದು ನೀವು ನಿಮ್ಮ ಹೆಸರನ್ನು ಕೂಡ ನೀವು ಹಾಕೋಬೋದು. ಕ್ಲಿಕ್ ಮಾಡಿ ನಿಮ್ಮ ಹೆಸರು ಏನಿದೆ ನೋಡಿ, ಆ ಜೋಡಿಯ ಹೆಸರನ್ನು ಕೂಡ ಇಲ್ಲಿ ಟೈಪ್ ಮಾಡಿ ಹಾಕೋಬೇಕು. ನಂತರ ಡೇಟು ಕೂಡ ಬರ್ಕೋಬೇಕು. ನಿಮ್ಮ ಡೇಟ್ ಯಾವುದಿದೆ ನೋಡಿ, ಆ ಡೇಟು ಕೂಡ ಟೈಪ್ ಮಾಡಿ ಇಲ್ಲಿ ಆ ಡೇಟ್ ಕೂಡ ನೀವು ಬರೀರಿ. ನಂತರ ಇದಕ್ಕೆ ಎಲ್ಲ ಒಂದು ಎಫೆಕ್ಟ್ ಕೊಟ್ಟಿರ್ತೇನೆ. ಎಫೆಕ್ಟ್ ಅಂದರೆ ಗ್ರೂಪ್ ಫೋಟೋ, ಸೇಮ್ ಫೋಟೋ. ಇಲ್ಲಿ ಎಷ್ಟು ಗ್ರೂಪ್ ಒಟ್ಟು 5-10 photo. Select all layer, group 5 ಇದೆ. ಅಲ್ಲಿ ನೀವು ಗ್ರೂಪ್ 2 ಕ್ಲಿಕ್ ಮಾಡಿ, ಎಲ್ಲಿ ನಂತರ ಸೇಮು 2 ಫೋಟೋ. ಇದಕ್ಕೆ ಗ್ರೂಪ್ 2 ಇದೆಯಲ್ಲ, ಸೇಮ್ 2 ಫೋಟೋ ಕೂಡ ಹಾಕಬೇಕು.
ನಂತರ ನೋಡ್ಕೋಬೋದು ಸೇಮ್ Wedding invitation ಇದೆಲ್ಲ effect, same effect same photo ಇದಕ್ಕೆ ನಾನು ಹಾಕಿದ್ದೇನೆ. ನೀವು ಬರೀ ಫೋಟೋ ಅಷ್ಟೇ ಚೇಂಜ್ ಮಾಡಿ. ಆಮೇಲೆ ಬಾಯ್ ಆ್ಯಂಡ್ ಗರ್ಲ್ ಇದೆಯಲ್ಲ, ಆ ನೇಮು ಅಷ್ಟೇ ಚೇಂಜ್ ಮಾಡಿ. ನಂತರ ಡೇಟ್ ಇದೆಯಲ್ಲ, ಆ ಡೇಟ್ ಕೂಡ ಚೇಂಜ್ ಮಾಡಿ ಅಷ್ಟೇ. ಇದರಲ್ಲಿ ಏನೂ ಚೇಂಜ್ ಮಾಡೋ ಅವಶ್ಯಕತೆ ಇಲ್ಲ. ನೀವು ಟೆಕ್ಸ್ಟ್ ಕೂಡ ಹಾಕೋಬೋದು. ಟೆಕ್ಸ್ಟ್ ಅಂತ ಬರೀರಿ, ನಿಮಗೆ ಏನು ಇಷ್ಟ ಆಗುತ್ತೋ ಆ ಟೆಕ್ಸ್ಟ್ ಕೂಡ ನೀವು ಬರೆದು ಹಾಕೋಬೋದು. ಕಲರು ಕೂಡ ಚೇಂಜ್ ಮಾಡ್ಕೋಬೋದು ಈ ರೀತಿ. ಎಲ್ಲ PNGs ಕೊಟ್ಟಿರ್ತೇನೆ. ಇದಕ್ಕೆ ಸಾಂಗ್ ಇರಲ್ಲ, ನೀವೇ ಸಾಂಗ್ ಹಾಕಿ ಒಂದು ಎಡಿಟ್ ಮಾಡ್ಕೊಳ್ಳಿ. ನೋಡ್ಕೋಬೋದು, ಈ ರೀತಿ ಇರುತ್ತೆ. ಹಾಗೆ ಒಂದು ವಿಡಿಯೋ ಕೂಡ ನೀವು HDಯಲ್ಲಿ ಸೇವ್ ಮಾಡ್ಕೋಬೋದು. ಹಾಗೆ ಪ್ರಾಜೆಕ್ಟನ್ನು ಬೇರೆಯವರಿಗೆ ಕೂಡ ನೀವು ಶೇರ್ ಮಾಡ್ಕೋಬೋದು ಈ ರೀತಿ. ಈ ವಿಡಿಯೋ ಬಗ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೂ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ವಿಡಿಯೋ ತರುತ್ತೇನೆ. ನೋಡ್ಕೋಬೋದು, ಎರಡು ಪ್ರಾಜೆಕ್ಟ್ ಕೊಟ್ಟಿರ್ತೇನೆ ಫ್ರೀಯಾಗಿ. password ಕೂಡ ನನ್ನ ವಾಟ್ಸಪ್ ನಂಬರಿಗೆ ಕಳಿಸಿದರೆ ಡೈರೆಕ್ಟಾಗಿ ನಿಮಗೆ ಸೆಂಡ್ ಮಾಡುತ್ತೇನೆ.